Hi friends, welcome back to my YouTube channel Aadhya vlogs in Kannada. ನಾನು ನಿಮ್ಮ ನಾಗವೇಣಿ ಗೌಡ. ಸೊ ಯಾರಿಗೆಲ್ಲ ಮಾರ್ಕ್ಸ್ ಇರುತ್ತೆ ಅಂದರೆ ಸುಟ್ಟು ಕಲೆಗಳಾಗಿರ್ಬೋದು, ಗಾಯದ ಕಲೆಗಳಾಗಿರ್ಬೋದು, ಅದೇ ರೀತಿ ಏನಾದರೂ ಉಗುರು ಬಿದ್ದು ಆಗಿರುವಂತಹ ಮಾರ್ಕ್ಸ್ ಆಗಿರ್ಬೋದು. ಸೊ ಈ ಗಾಯ ಬೇಗ ಮಾಸಿ ಹೋಗುತ್ತೆ, ಬಟ್ ಅದ್ರ ಕಲೆ ಮಾತ್ರ ನಮ್ಮ ಸ್ಕಿನ್ನಲ್ಲಿ ಹಾಗೆ ಉಳ್ಕೊಳ್ಳುತ್ತೆ. ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ, ಸ್ಕಿನ್ನಲ್ಲಿರುವಂತಹ ಕಲೆ ಹೋಗಬೇಕು ಅನ್ನೋ ಆಸೆ ಯಾರಿಗಿರಲ್ಲ. ಅದರಲ್ಲಿ ಯಾರೋ 100ರಲ್ಲಿ ಒಬ್ರಿಗೆ ಮಾತ್ರ ಅಯ್ಯೋ ಹೋದರೆ ಹೋಗಲಿ ಬಿಡು, ಇದರಿಂದ ಏನು ಯೂಸ್ ಇಲ್ಲ ಇರಲಿ ಅಂತ ಅನ್ನೋರು ಎಲ್ಲೋ 100ರಲ್ಲಿ ಒಬ್ಬರು. ಬಟ್ ಬೇರೆಯವರಿಗೆ ನಾವು ತುಂಬ ಚೆನ್ನಾಗಿರಬೇಕು, ಯಾವುದೇ ಮಾರ್ಕ್ಸ್ ಇರಬಾರ್ದು, ಯಾವುದೇ ಗಾಯದ ಕಲೆ ಇರಬಾರ್ದು, ಸ್ಕಿನ್ನು ತುಂಬ ಚೆನ್ನಾಗಿರಬೇಕು, ಮೇನ್ ಅಟ್ರಾಕ್ಟಿವ್ ಆಗಿರಬೇಕು ಅನ್ನೋ ಆಸೆ ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಅಂಥವರಿಗೆ ಎಲ್ಲೇ ಟ್ರೀಟ್ಮೆಂಟ್ ತೊಗೊಂಡ್ರು ಮಾರ್ಕ್ಸ್ ಕಮ್ಮಿ ಆಗ್ತಾ ಇಲ್ಲ, ಸೊ ಆ ಮಾರ್ಕ್ಸ್ಗಳ ಕಲೆ ಹೋಗ್ತಾ ಇಲ್ಲ, ಪಿಂಪಲ್ಸ್ ಕಲೆ ಹೋಗ್ತಾ ಇಲ್ಲ ಅನ್ನೋರು ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಒಂದು ರೆಮಿಡಿನ ಮಾಡ್ಕೊಬೋದು. ಇದು 100ಗೆ 100% ಯೂಸ್ ಆಗುತ್ತೆ. ಸೊ ಆ ರೆಮಿಡಿನ ಹೇಗೆ ಮಾಡ್ಕೊಳೋದು, ಅದನ್ನು ಮಾಡ್ಕೊಳೋದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದ್ರ ಬಗ್ಗೆ ನಾನು ಡೀಟೇಲಾಗಿ ತಿಳ್ಕೊಡ್ತೀನಿ. ಸೊ ಇದು ಚರ್ಮದ ಮೇಲೆ ತುಂಬ ಒಳ್ಳೆ ಬೆನಿಫಿಟ್ಸ್ನ ನೀಡುತ್ತೆ. ಇದನ್ನು ಮಾಡ್ಕೊಳೋದ್ರಿಂದ ಚರ್ಮದ ಕಲೆ ಆಗಿರ್ಬೋದು ಅಥವಾ ಮಾರ್ಕ್ಸ್ ಆಗಿರ್ಬೋದು, ಗಾಯದ ಕಲೆ ಆಗಿರ್ಬೋದು, ಎಲ್ಲನೂ ನಾವು ರಿಮೂವ್ ಮಾಡ್ಕೊಬೋದು. ಸೊ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನು, ಇದು ಎಲ್ಲಿ ಸಿಗುತ್ತೆ ಅನ್ನೋದಾದರೆ ನಮ್ಮ ಮನೆಯಲ್ಲೇ ಇದು ಸಿಗುತ್ತೆ. ಸೊ ಅದನ್ನು ಉಪಯೋಗ ಯಾವ ರೀತಿ ಮಾಡ್ಕೊಬೇಕು, ಅದು ಯಾವ ಯಾವ ರೆಮಿಡಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಮ್ಗೆ ಎಲ್ಲೂ ಹೋಗ್ಲಿಕ್ಕಾಗಲ್ಲ, ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂತಹ ಕೆಲವೊಂದು ಪದಾರ್ಥಗಳನ್ನ ಬಳಸ್ಕೊಂಡು ನಾವು ಈ ಪ್ಯಾಕ್ನ ರೆಡಿ ಮಾಡ್ಕೊಬೋದು. ಸೊ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಿದ್ದೀನಿ. ನೋಡೋಣ ಬನ್ನಿ, ಈ ರೆಮಿಡಿಗೆ ಮಾಡ್ಕೊಳೋದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದನ್ನು ತೋರಿಸ್ತೀನಿ. ಆ ಮಾರ್ಕ್ಸ್ನ ನೋಡೋದಾದರೆ ಈ ರೀತಿ ಆಗಿರುವಂತಹ ಗಾಯದ ಮಾರ್ಕ್ಸ್ ಆಗಿರಬಹುದು, ಮತ್ತು ಫೇಸಲ್ಲಿ ಕಂಡು ಬರುವಂತಹ ಚುಕ್ಕಿ ಚುಕ್ಕಿ ಅಂದರೆ ಈ ರೀತಿ ಮಾರ್ಕ್ಸ್ ಆಗಿರ್ಬೋದು, ಮತ್ತು ಪಿಂಪಲ್ಸ್ ಆಗಿ ಅದನ್ನು ಕೈಯಲ್ಲಿ ಜಿಗುಟ್ಕೊಂಡು ಅಲ್ಲೇ ನಿಂತಿರುವಂತಹ ಪಿಂಪಲ್ ಓಪನ್ ಪೋರ್ಸ್ ಮಾರ್ಕ್ಸ್ ಆಗಿರಬಹುದು. ಇದಕ್ಕೆ ರೆಮಿಡಿನ ಯಾವ ರೀತಿ ಮಾಡ್ಕೊಬೇಕು, ಅದಕ್ಕೆ ಇಂಗ್ರೀಡಿಯೆಂಟ್ಸ್ನ ನೋಡೋಣ. ಮೊದಲಿಗೆ ನಿಂಬೆ ಹಣ್ಣನ್ನು ತೊಗೊಂಡು ಅದನ್ನು ನೀಟಾಗಿ ತೊಳ್ಕೊಂಡು ಕಟ್ ಮಾಡಿ ಅದ್ರ ಜ್ಯೂಸನ್ನ ತೊಗೊಬೇಕು, ಅಂದರೆ ನಿಂಬೆ ರಸನ ರಿಮೂವ್ ಮಾಡ್ಕೊಬೇಕು. ಆನಂತರ ನಿಂಬೆ ರಸ ತಕ್ಕೊಂಡಿರುವಂತಹ ಸಿಪ್ಪೆನೂ ಸಹ ನಾವು ಇಟ್ಕೊಬೇಕು. ನೋಡಿ, ಈ ರೀತಿ ಸಿಪ್ಪೆಗಳನ್ನ ಸಹ ಇಟ್ಕೊಂಡು ಅದನ್ನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಬೇಕು. ಆನಂತರ ದಾಲ್ಚಿನ್ನಿ ಅಂದರೆ ಚಕ್ಕೆ, ಅದನ್ನು ಪೌಡ್ರ್ ಮಾಡಿ ಇಟ್ಕೊಬೇಕು. ಆನಂತರ ಬೇಕಾಗಿರುವಂತಹ ರೋಸ್ ಪೆಟಲ್ಸ್ನ ನಾವು ಇಟ್ಕೊಬೇಕು. ಆನಂತರ ಸ್ವಲ್ಪ ಜಾಸ್ತಿ ಮಟ್ಟದಲ್ಲಿ ಮುಲ್ತಾನಿ ಮಟ್ಟಿಯನ್ನು ಇಟ್ಕೊಬೇಕು. ಆನಂತರ ಅಲೋವೆರಾ ಜೆಲ್ನ ತಗೋಬೇಕು.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಈ ಇಷ್ಟು ಇಂಗ್ರೀಡಿಯೆಂಟ್ಸು ನಮಗೆ ಈಸಿಲಿ ಮನೆಯಲ್ಲೇ ಸಿಗುತ್ತೆ. ಎಲ್ಲರೂ ಯೂಶ್ವಲಿ ನಿಂಬೆಹಣ್ಣ ಯೂಸ್ ಮಾಡ್ತಾರೆ. ಸೊ ನಿಂಬೆಹಣ್ಣಿನ ರಸ ಮತ್ತು ನಿಂಬೆಹಣ್ಣಿನ ರಸ ತೆಗೆಯೋದಕ್ಕೆ ಮಾಡ್ಕೊಂಡಿರುವಂತಹ ಸಿಪ್ಪೆನ ಬಿಸಾಕಬೇಡಿ, ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಅನಂತರ ನಿಂಬೆ ರಸ, ಅನಂತರ ದಾಲ್ಚಿನ್ನಿ. ದಾಲ್ಚಿನ್ನಿ ಅಂತ ಅಂದರೆ ಅಡುಗೆ ಮನೆಯಲ್ಲಿ ಮಸಾಲೆ ಪದಾರ್ಥಗಳಲ್ಲಿ ಉಪಯೋಗ ಮಾಡುವಂತಹ ಒಂದು ಇಂಗ್ರೀಡಿಯೆಂಟ್ಸ್ ಇದು ಚಕ್ಕೆ. ದಾಲ್ಚಿನ್ನಿಗಂದರೆ ಚಕ್ಕೆ ಅಂತ ಹೇಳ್ತೀವಿ. ಸೊ ಚಕ್ಕೆ 3 ಪದಾರ್ಥ ಆಯಿತು. ಇನ್ನು ಅದಕ್ಕೆ ಬೇಕು ಅಂತ ಅಂದರೆ ಸ್ವಲ್ಪ ಅಲೋವೆರಾ ಜೆಲ್ನ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಅಲೋವೆರಾ ಜೆಲ್ಲು ಸಹ ಈಸಿಲಿ ನಮ್ಮ ಮನೆಯಲ್ಲೇ ಪಾಟ್ಗಳಲ್ಲಿ ನಾವು ಹಾಕ್ಕೊಂಡಿರ್ತೀವಿ. ಸೊ ಅಲೋವೆರಾ ಜೆಲ್ಲು. ಇನ್ನು ಬೇಕಾಗಿರೋ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಅಂದರೆ ಮುಲ್ತಾನಿ ಮಟ್ಟಿ. ಇದು ಎಲ್ಲ ಫ್ಯಾನ್ಸಿ ಸ್ಟೋರ್ಗಳಲ್ಲೂ ಸಹ ಅವೈಲೇಬಲ್ ಇರುತ್ತೆ. ಇದು ಒಂದು ರೀತಿಯ ಮಣ್ಣು, ಇದನ್ನು ಮುಲ್ತಾನಿ ಮಟ್ಟಿ ಅಂತ ನಾವು ಹೇಳ್ತೀವಿ. ಸೊ ಸ್ವಲ್ಪ ಜಾಸ್ತಿನೇ ಮುಲ್ತಾನಿ ಮಟ್ಟಿ ತಗೊಳ್ಳಿ. ಇಷ್ಟನ್ನು ಸಹ ಒಂದು ಬೌಲ್ನಲ್ಲಿ ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಥರ ಮಾಡಿಕೊಂಡು ತುಂಬ ಚೆನ್ನಾಗಿ ನಿಂಬೆ ರಸ ಮತ್ತು ಅದು ನಿಂಬೆ ಹಣ್ಣಿಂದು ಸಿಪ್ಪೆನ ಪೇಸ್ಟ್ ಮಾಡ್ಕೊಂಡಿರೋದು, ದಾಲ್ಚಿನ್ನಿ ಅಂದರೆ ಚಕ್ಕೆ ಮತ್ತು ಮುಲ್ತಾನಿ ಮಟ್ಟಿ 1 ಸ್ಪೂನ್ನಷ್ಟು ಅಥವಾ ಅರ್ಧ ಸ್ಪೂನ್ನಷ್ಟು ಅಲೋವೆರಾ ಜೆಲ್, ಇಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವು ಎಲ್ಲಿ ಕಲೆ ಇದೆಯೋ ಅಲ್ಲಿ ಅದನ್ನು ನೀಟಾಗಿ ಪ್ಯಾಕ್ ಮಾಡಬೇಕು. ಸೊ ನೀಟಾಗಿ ಪ್ಯಾಕ್ ಮಾಡಿ 10 ನಿಮಿಷಗಳ ಕಾಲ ಅಥವಾ 20 ನಿಮಿಷಗಳ ಕಾಲ ಅದನ್ನು ಡ್ರೈ ಆಗೋಕ್ಕೆ ಬಿಡಬೇಕು. ಇನ್ ಕೇಸ್ ಯಾರಿಗಾದ್ರೂ ಫೇಸಲ್ಲಿ ತುಂಬ ಪಿಂಪಲ್ಸ್ ಆಗಿ ಪಿಂಪಲ್ಸ್ ಮಾರ್ಕ್ಸ್ ಆಗಿದೆ, ಇಲ್ಲಾಂದರೆ ಕಪ್ಪು ಕಪ್ಪು ಚುಕ್ಕಿ ಬರ್ತಾ ಇದೆ, ಇಲ್ಲ ಅಂತ ಅಂದರೆ ಏನು ಹೇಳ್ತಾರೆ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗೋದಕ್ಕೆ ಸರ್ಕಲ್ಸ್, ಬ್ಲ್ಯಾಕ್ ಸರ್ಕಲ್ಸ್ ಆಗ್ತಾ ಇದೆ ಅನ್ನೋರಾದರೆ, ಮತ್ತು ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು, ರ್ಯಾಷಸ್ನ ಕಲೆ ಆಗಿರ್ಬೋದು, ಮತ್ತು ಜಾಸ್ತಿ ಪಿಂಪಲ್ಸ್ ಆಗಿ ಅದನ್ನು ರಿಮೂವ್ ಮಾಡಿದಾಗ ಓಪನ್ ಪೋರ್ಸ್ ಥರ ಒಂದು ಕಲೆ ಉಳ್ಕೊಂಡ್ಬಿಡುತ್ತೆ. ಸೊ ಆ ರೀತಿ ಕಲೆ ಆಗಿರ್ಬೋದು. ಇದಕ್ಕೆಲ್ಲ ರಾಮಬಾಣದಾಗೆ ಇದು ಕೆಲಸ ಮಾಡಿ ಸ್ಕಿನ್ನ ಪ್ರೊಟೆಕ್ಟ್ ಮಾಡಿ ನಮ್ಮ ಕುಂದು ಹೋಗಿರೋ ಚರ್ಮನ ಇದು ಬೆಳವಣಿಗೆ ಮಾಡಿ ತುಂಬ ಚೆನ್ನಾಗಿ ಮಾಡಿಕೊಡುತ್ತೆ. ಸೊ ಇದನ್ನು ಫೇಸ್ಗೂ ಸಹ ನಾವು ಟ್ಯಾನ್ ಆಗಿದೆ, ಪಿಂಪಲ್ಸ್ ಮಾರ್ಕ್ಸ್ ಆಗಿದೆ, ಡಾರ್ಕ್ ಸರ್ಕಲ್ಸ್ ಇದೆ ಅಥವಾ ಇನ್ನೇನೋ ಕಪ್ಪು ಕಲೆಗಳಿದೆ ಅನ್ನೋರಾದ್ರೂ ಸಹ ಇದನ್ನು ಫೇಸ್ಗೆ ಅಥವಾ ಮಾರ್ಕ್ಸ್ ಇರೋ ಜಾಗಕ್ಕೆ ಅಪ್ಲೈ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ಹಚ್ಚಿದಾಗ ಸ್ವಲ್ಪ ಅಂದರೆ ಒಂದು 5 ನಿಮಿಷಗಳ ಕಾಲ ಉರಿ ಅನ್ನೋ ಥರ ಕಾಣಿಸುತ್ತೆ, ಬಟ್ ಇದು ಯಾವುದೇ ರೀತಿಯ ರ್ಯಾಷಸ್ ಆಗೋ ಚಾನ್ಸಸ್ ಇರಲ್ಲ. ಸೊ ಇದು ತುಂಬ ಒಳ್ಳೆಯದು ಸ್ಕಿನ್ಗೆ. ಅದು ಪ್ರಭಾವನ ಅದು ಬೀರಿದಾಗ ನಮಗೆ ಸ್ವಲ್ಪ ಉರಿ ಅನ್ನೋ ರೀತಿಯಲ್ಲಿ ಇದಾಗುತ್ತೆ. ಸೊ ಯಾರು ಹೆದರ್ಕೋಬೇಡಿ, ಇದನ್ನು ಟ್ರೈ ಮಾಡಿ. ನಮ್ಮ ಮನೆಯಲ್ಲೇ ಸಿಗೋ ಇಷ್ಟು ಇಂಗ್ರೀಡಿಯೆಂಟ್ಸ್ನ ನೀಟಾಗಿ ಬಳಸ್ಕೊಂಡು ಒಂದು ಪ್ಯಾಕ್ನ ಮಾಡ್ಕೊಳೋದ್ರಿಂದ ನಾವು ಕಪ್ಪು ಕಲೆಗಳನ್ನ ಮುಕ್ತಗೊಳಿಸ್ಬೋದು. ಸೊ ಈ ರೆಮಿಡಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇದು ತುಂಬಾ ಒಳ್ಳೆ ರೆಮಿಡಿ ಆಗಿದೆ. ದಯವಿಟ್ಟು ಫ್ರೆಂಡ್ಸ್, ಯಾರಿಗೆಲ್ಲ ಕಪ್ಪು ಕಲೆ ಇದೆ, ಮಾರ್ಕ್ಸ್ ಇದೆ, ಮತ್ತು ಏನು ಕಪ್ಪು ಕಲೆಗಳು ಹಾಗೆ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋರು ಈ ರೆಮಿಡಿನ ಇನ್ಸ್ಟೆಂಟಾಗಿ ಸ್ಟಾರ್ಟ್ ಮಾಡಿ. ಸೊ ಇದು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರಲ್ಲ. ಇದನ್ನು ಮಾಡ್ಕೊಳೋದಕ್ಕೆ 1 ರೂಪಾಯಿ ಖರ್ಚು ಸಹ ಆಗಲ್ಲ. ನಮ್ಮ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನೇ ಬಳಸ್ಕೊಂಡು ನಾವು ಪ್ರಿಪೇರ್ ಮಾಡ್ಕೊಂಡಿರ್ತೀವಿ. ಸೊ ಇದನ್ನು ಕೆಲವೊಬ್ರು ಡಾಕ್ಟ್ರು ಸಹ ಸಜೆಸ್ಟ್ ಮಾಡ್ತಾರೆ. ಸೊ ನನಗೆ ಪರ್ಸ್ನಲ್ ಇದು ತುಂಬ ಹೆಲ್ಪ್ ಆಗಿದೆ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಇದನ್ನು ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು, ಓಪನ್ ಪೋರ್ಸ್ ಮಾರ್ಕ್ಸ್ ಆಗಿರ್ಬೋದು, ಅಥವಾ ಕಪ್ಪು ಕಲೆ ಆಗಿರ್ಬೋದು, ಮತ್ತು ಏನಾದ್ರೂ ಜಿಗ್ಟಿರೋ ಕಲೆ ಆಗಿರ್ಬೋದು, ಅಥವಾ ಸುಟ್ಟು ಗಾಯದ ಕಲೆ ಆಗಿರ್ಬೋದು, ಅಥವಾ ಏನಾದರೂ ಗಾಯಗಳಾಗಿ ಅದ್ರ ಕಲೆಗಳು ನಿಂತು ಹೋಗಿದ್ರೆ ಈ ಮಾಸ್ಕ್ನ ನೀವೇನೇ ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೊಳೋದ್ರಿಂದ 100ಗೆ 100% ರಿಸಲ್ಟ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಈ ರೆಮಿಡಿ ತುಂಬ ಯೂಸ್ಫುಲಿ ಆ್ಯಂಡ್ ಹೆಲ್ತಿ ಆಗಿರುತ್ತೆ. ಇದರಲ್ಲಿ ನಿಂಬೆ ಹಣ್ಣನ್ನು ಯೂಸ್ ಮಾಡ್ಕೊಳೋದ್ರಿಂದ ನಮಗೆ ಇದು ಚರ್ಮಕ್ಕೆ ಇದು ರಾಮಬಾಣವಾಗಿ ಕೆಲಸ ಮಾಡಿ ಇನ್ಸ್ಟೆಂಟಾಗಿ ನಮಗೆ ಗ್ಲೋನೆಸ್ ಆಗಿರ್ಬೋದು ಅಥವಾ ಕಲೆನ ರಿಮೂವ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈ ರೆಮಿಡಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಯಾರಿಗೆಲ್ಲ ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದೆಯೋ ಅವರು ಕಮೆಂಟ್ ಮುಖಾಂತರ ನನಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನನ್ನ ಇಂದಿನ ಈ ವಿಡಿಯೋದಲ್ಲಿ ಈ ರೆಮಿಡಿನ ತೋರಿಸ್ಕೊಟ್ಟಿದ್ದೀನಿ.